ಒಳಗೆ ಹೋಗಿ
ಹಾಸಿಗೆ ಕೊನೆಯದಲ್ಲಿ ಕಲ್ಪನೆ ರೆಕ್ಕೆಗಳು ದಣಿದವು ಹಾರಿ ಹಾರಿ ಆಸೆಯ ಕೊನೆಯ ಕಾಂಬುದಕ್ಕೆ. ಅರಸೊತ್ತಿಗೆ ಆಸೆಯಿಂದಲ್ಲವೇ ಯುದ್ಧವನ್ನು ಆರಂಭಿಸಿರುವುದು. ರಾಜರಾಜರು ಭೂಮಿಗೆ ಬಡಿದಾಡಿದರೆ ಅವರವರ ಪಕ್ಷಾಭಿಮಾನದಲ್ಲಿ ನಿಂತ ಬಡಜನರು ಹೆಮ್ಮೆಗೆ ಹೊಡೆದಾಡಿ ಸಾಯಬೇಕಲ್ಲವೇ? ಇದೊಂದು ವಿಕೃತಿ ಭಾರತೀಯ ಸುಕೃತಿಗೆ. ಪಾಂಚಾಲಿ, ಇಂದಿನ ಯುದ್ಧದಲ್ಲಿ ಕರ್ಣನ ಕೈ ಮಿಗಿಲಾದುದು. ಇದುವರೆಗೂ ಕೌಂತೆಯರನ್ನು ಕೃಪಾದೃಷ್ಟಿಯಿಂದ ಕಾಣುತ್ತಿದ್ದ ಜಯಲಕ್ಷ್ಮಿ ಜಾರುವಳೇನೋ ಕೌರವೇಶನ ಕಡೆಗೆ. ಒಟ್ಟಾರೆ ಕರ್ಣನನ್ನು ಕೊಲ್ಲುವುದು ಪಾಂಡವರಿಗೆ ಸಾಧ್ಯವಿಲ್ಲ.
ಕರ್ಣನನ್ನು ಕೊಲ್ಲುವುದು
ಅರೆ ಕ್ಷಣ ಅರೆ ಕ್ಷಣಂ ಈ ಬಲ್ಗದೆಗೆ.
ಓ ವೃಕೋದರನೇ, ಬಕಾಸುರನಲ್ಲ ಅಂಗರಾಜ ಕರ್ಣ. ಗದೆಗೆ ದಾರಿ ತೋರದು, ಭೀಮಶಕ್ತಿಗೆ ತೊಡಕು ಬಿಚ್ಚದು ಧನುರ್ವೇದ ಮಂತ್ರಗಳ ತಾಕಲಾಟದಲ್ಲಿ.
ಹೀಗೆ ಬನ್ನಿಪರು ಕರ್ಣನನ್ನು ಆ ಶಬ್ದ ಪಂಡಿತರು. ಇದನ್ನೇ ಉಚ್ಚರಿಸುವರು ಹೆಣದ ಶಾಂತಿಗೆ ಮೆಚ್ಚ ಬೆಟ್ಟದಂತಹ ಬಲಯುತನು ಗಟ್ಟಿ ಕಂಕಣವ ಎತ್ತರದ ಹೊಳೆ ನಟ್ಟ ನಡು ನಿಂತರೆ ಗಟ್ಟಿಸುತ್ತ ಈ ಜಗಚ್ಚಟ್ಟಿಯ ಬಿಟ್ಟು ಹೋಗುವಳು ತಾನೇ ಮಾರಿ ಆ ಮೃತ್ಯುಂಜಯನಿಗೆ ಮೊರೆ ಇಡಲಿಕ್ಕೆ. ಅಂದ ಬಳಿಕ ಆ ಕರ್ಣನೊಂದು ಕೀಟಕ.
ಬರೀ ಶಬ್ದಾಡಂಬರ.
ಆಡಂಬರದ ಅಂಗವಟ್ಟಲ್ಲ ಈ ಭೀಮನದು. ಆ ಮಾರಿಯ ಮಸುಡಿಯಡೆ ತೆಕ್ಕೆ ನಾದುವೆನು. ಅಂದ ಬಳಿಕ ಧರ್ಮರಾಜನ್, ಈ ಭೀಮಂಗೆ ಆ ಕರ್ಣ ಕೇವಲ ಒಂದು ಕೀಟಾಣು.
ಬಲ ಭೀಮನೇ, ಬರೀ ಬಲಶಾಲಿಗೆ ಪ್ರವೇಶವಿಲ್ಲ ಇಂದಿನ ವಿಜ್ಞಾನ ಪ್ರಪಂಚದಲ್ಲಿ. ತಿರಸ್ಕಾರವೆನ್ನದೇ ವಿಜ್ಞಾನಕ್ಕೆ ಪುರಸ್ಕಾರವೆಂದು ತಿಳಿದುಕೋ ನನ್ನ ಈ ಉದ್ಗಾರ. ಆ ರಾವಣನ ತಲೆಯ ಕುಟ್ಟಿಕೊಳ್ಳುವಂತಹ ಬೆಟ್ಟದಂತಹ ಶಕ್ತಿ ಹನುಮಂತನಲ್ಲಿರಲಿಲ್ಲವೇ? ಧನುರ್ವೇದ ಕೋವಿದನಾದ ಆ ರಾವಣನ ವಿಜ್ಞಾನದ ಮುಂದೆ ತನ್ನ ಬೆಟ್ಟದಂತಹ ಶಕ್ತಿಯೇ ಅಸಮರ್ಥವೆಂದು ಬಗೆದು ಸುಜ್ಞಾನಿಯಾದ ಹನುಮಂತ ವಿಜ್ಞಾನಿಯಾದ ರಾವಣ ಬಾಣದಿಂದ ರಾವಣನ ವಧೆ ಮಾಡಿಸಿದನು. ಅಂತೂ ವಿಜ್ಞಾನದ ಅಣುಶಕ್ತಿಗೆ ಹನುಮ ಶಕ್ತಿಯೇ ತಲೆಬಾಗುವುದೆಂಬುದು ಅಥರ್ವಣ ಅರ್ಥ ಗರ್ಭಿತ ಮಾತಿದು.
ಆದರೇನಾಯಿತು ಧರ್ಮಾವತಾರ? ಆ ಅಜ್ಞಾನದ ಶಕ್ತಿಯನ್ನೇ ಮುರಿದೊಗೆಯುವ ಮಹಾಶಕ್ತಿ ಹೊಂದಿದೆ ಸಾಂಖ್ಯಯೋಗದಲ್ಲಿ. ಒಂದು ವೇಳೆ ವಿಜ್ಞಾನವು ತಾನೇ ಮಿತಿ ಮೀರಿ ಹಿಂಸೆಯ ಹಾದಿಯೋಳು ನಡೆದು ಅಪಾರ ಅತ್ಯಾಕಾಟ ನಡೆಸಿದರೆ ಸಾವು ನೋವಿನಲ್ಲಿ ನೆರಳುತ್ತಿರುವ ಪೃಥ್ವಿಯನ್ನು ಎತ್ತಿ ಸಂರಕ್ಷಿಸುವ ಶಕ್ತಿಯುಂಟು ಸಾಂಖ್ಯಯೋಗದಲ್ಲಿ.
ಪಾಂಡವರ ಜೀವಿತವೇ ಸಾಂಖ್ಯ. ನಮ್ಮ ಬಲ್ಲಿದ ಕೊಲ್ಲನೇ ಕಪಿಲ. ಆ ಕುರುಕ್ಷೇತ್ರವೇ ಯೋಗವು, ಪಾಂಡವರ ಹೋರಾಟವೇ ಕಠಿಣ ಸಾಧನೆ. ಎಂತಿರೆ ಎಂತಿರೆ ಮೂರ್ತಿವಂತ ವಿಜ್ಞಾನಿಯೇ ಆಗಿರಲಿ ಆ ಕರ್ಣ. ಆ ಕರ್ಣನನ್ನು ಕೊಲ್ಲುವವರೇ ಸಾಂಖ್ಯರು, ಈ ಕುಂತಿಯ ಮಕ್ಕಳು.
ಎಂತಾದರೂ ಕರ್ಣನನ್ನು ಕೊಲ್ಲುವುದು ಕಠಿಣ.
ಕರ್ಣನನ್ನು ಕೊಲ್ಲುವುದು ಕೌಂತೆಯರಿಗೆ ಅಸಾಧ್ಯವಂತೆ ಅಣ್ಣನವರ ಉದ್ಗಾರ.
ಸತ್ಯ, ತ್ರಿವಾರ ಸತ್ಯ,
ಇಂದಿನ ರಣಾಂಗಣ ತುಂಬಿ ಬಂದಿದೆ ಕರ್ಣ ರಸಾಯನದಿಂದ.
ಸತ್ಯ, ತ್ರಿವಾರ ಸತ್ಯ. ಅಸಮವೀರನು ಕ್ಷಾತ್ರ ತೇಜನು ಸಮರಸೂರನು ಸೂತ ಪುತ್ರನು. ಅಸಮವೀರನು ಕ್ಷಾತ್ರ ತೇಜನು ಸಮರಸೂರನು ಸೂತ ಪುತ್ರನು. ಆ ಆತನ ಪ್ರಳಯ ಪ್ರಚ್ಛನ್ನ ಸರಳ ಸಪ್ಪಳಕ್ಕೆ, ಆತನ ಪ್ರಳಯ ಪ್ರಚ್ಛನ್ನ ಸರಳ ಸಪ್ಪಳಕ್ಕೆ ಸೇನೆ ಬೆದರಿ ಚದುರಿ ಓಡಿತು ಸತತ. ಸಮರಸೂರನಾಗುತ ಭಯಾನಕ ಮೂರ್ತಿ ತಾನು. ಆ ಆ ಆ ಆ ಆ ಆ.
ಸತ್ಯ ಕಪ್ಪಗೆಯ ಕಾರ್ಮೋಡಗಳನ್ನೇ ನಿರ್ಮಿಸುವನು, ವಿಷದ ಬಪ್ಪಳಿಕೆಯನ್ನು ಎಬ್ಬಿಸುವಂತ ವಿಷವಾಯುವನ್ನೇ ಹುಟ್ಟಿಸುವನು, ಬೆಂಕಿ ಮಳೆಯನ್ನೇ ಬೀಳಿಸುವನು, ಕೋಲ್ ಮಿಂಚಿನ ಕೆಂಗಿಡಿಗಳನ್ನೇ ತುಂಬುವನು. ಹೆಚ್ಚೇನು ಹೇಳಲಿ, ಸಮಯ ಸಾಧಿಸಿದರೆ ವಿಶ್ವ ಬ್ರಹ್ಮಾಂಡವನ್ನೇ ಗೋಲಕವನ್ನಾಗಿ ಮಾಡಿ ತನ್ ಗಿರಗಿರನೆ ತಿರುಗಿಸುವನು ತನ್ನಯ ವಿಜ್ಞಾನದ ನೈಪುಣ್ಯದಲ್ಲಿ ಆ ಮಹಾರಥಿ ಕರ್ಣರಾಯ.
ಬಣ್ಣ ಕೊಟ್ಟು ಬಣ್ಣಿಸಿದೆಯೋ ಬಾಯಿ ತುಂಬಾ ಕರ್ಣನನ್ನು. ಓ ವಿಜ್ಞಾನಿಗಳ ಅರಸ, ಯೋಗಿಗಳ ದೊರೆಯೇ, ನಿನ್ನಂಬಲಗೊಂಡ ಪಾಂಡವರ ಭವಿತವ್ಯದ ಬಸುರಿನಲ್ಲಿ ಬೆಳಗುತ್ತಿದೆ ಜಯ ಸಿರಿಯ ಹೊಂದಲಗೆಯಲ್ಲಿ ಮಂಗಳಾರುತಿ.
ಧನ್ಯ ಧನ್ಯ ಭೀಮಸೇನ, ಇಂತಹ ಕಲ್ಪನೆಗಳನ್ನು ಕಾಲನಿಗೆ ತಿಳಿಸು. ಏಕೆ ಧರ್ಮಾವತಾರ?
ಸತ್ಯವಿದೆ ಶ್ರೀಕೃಷ್ಣನೇ, ಇಂದಿನ ಬಲ್ಯದ ಬಿಲ್ಲಾಳುವೆ ಆ ಕರ್ಣ.
ವೈರಾಗ್ಯ ತಲೆ ತಿರುಕ ವೇದಾಂತಿಗೆ ಕಾರಣ ಬಾಲ್ಯದ ಬಿಲ್ಲಾಳವಾಗಿ ಕಂಡಿರುವುದು ಸಹಜ.
ನಿಮ್ಮ ನೆಗೆಯಿಂದ ಸಿಡಿದೊಡೆಯುತ್ತಿದೆ ಧರ್ಮರಾಜನೊಳ್ ನೀವಿಟ್ಟಿರುವ ನಂಬಿಗೆ ಇಡಿಗಂಟು. ಧರ್ಮ.